ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯರಾದ ಶಿವಂ ಗುರುಗಳಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ನಾನು ನಿಮ್ಮ ನಾಡಿ ಪಂಡಿತ್ ದಿವ್ಯಾ. ಇದು ನಿಮ್ಮ ಚಕ್ರವರ್ತಿನಿ ಯೂಟ್ಯೂಬ್ ಚಾನಲ್. ಇವತ್ತು ನಾವು ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹೌದು, ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇರುವಂತಹ ದೊಡ್ಡ ಹಬ್ಬ ಅಂದರೆ ವರಮಹಾಲಕ್ಷ್ಮಿ ಹಬ್ಬ, ಗಣ್ ಗಣಪತಿ ಹಬ್ಬ, ದೀಪಾವಳಿ. ಸೊ ಅದರಲ್ಲಿ ಒಂದು ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ? ಸೊ ಎಲ್ಲರಿಗೂ ಯಾಕೆ ಲಕ್ಷ್ಮಿ ಅಂದರೆ ತುಂಬ ಇಷ್ಟ? ಸೊ ಎಲ್ಲರಿಗೂ ದುಡ್ಡಂದರೆ ಇಷ್ಟ. ಹಬ್ಬ ಮಾಡಿದ್ರೆ ದುಡ್ಡು ಬರುತ್ತೆ ಅನ್ನೋ ಒಂದು ನಂಬಿಕೆ, ಅಥವಾ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ. ಸೊ ಹಾಗಾಗಿ ಜನ ಏನು ಮಾಡ್ತಾರೆ, ತುಂಬ ಅಂದರೆ ತುಂಬ ಅವ್ರ ಕೈಲೇ ಮೀರಿ, ಅವ್ರ ತಾಕತ್ತು ಮೀರಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತಿರ್ತಾರೆ. ಸೊ ಈ ಫೋಟೋ ಇಟ್ಕೊಂಡು ಲಕ್ಷ್ಮೀ ಪೂಜೆ ಇನ್ನೂ ನೀವು ಮಾಡ್ತಿದ್ದೀರಾ ಅನ್ನೋದಾದರೆ ನಿಮಗೆ ಒಂದು ಸುವರ್ಣ ಅವಕಾಶ. ಏನಪ್ಪ ಅಂತಂದರೆ, ನಾವು ನಮ್ಮ ಒಂದು ಜ್ಯೋತಿಷಾಲಯದಿಂದ ತುಂಬ ಕಡಿಮೆ ಬೆಲೆಯಲ್ಲಿ ಲಕ್ಷ್ಮೀ ಯಂತ್ರವನ್ನು ಈ ಹಬ್ಬಕ್ಕೆ ಕೊಡಬೇಕಂತ ಡಿಸೈಡ್ ಮಾಡಿದ್ದೀವಿ. ನೋಡಿ, ಎಲ್ಲರೂ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಿರ್ತಾರೆ. ನೀವು ವಿಶೇಷವಾಗಿ ನಾವು ನಲವತ್ತೆಂಟು ದಿನ ಲಕ್ಷ್ಮೀ ಆರಾಧನೆ ಮಾಡಿ ಲಕ್ಷ್ಮೀ ಶಕ್ತಿಯನ್ನು ಒಂದು ಫ್ರೇಮ್ಗೆ ತುಂಬಿಸಿ ಆ ಫೋಟೋವನ್ನು ಕೊಡ್ತೀವಿ. ಆ್ಯಕ್ಚುಯಲ್ ಲಕ್ಷ್ಮೀ ಶಕ್ತಿಗೆ ಪೂಜೆ ಮಾಡಿ ನೀವು ನಿಜವಾದ ಲಕ್ಷ್ಮಿಯ ಒಂದು ಅನುಭವವನ್ನು ಪಡ್ಕೋಬೋದು. ಸೊ ಏನಾಗುತ್ತೆ ಅಂತಂದರೆ, ಬರೀ ಫೋಟೋ ಇಟ್ಟು ಸೀರೆ ಉಡಿಸಿ ಪೂಜೆ ಮಾಡೋದಕ್ಕೂ, ನಾವು ಅದರಲ್ಲೊಂದು ಶಕ್ತಿಯನ್ನು ತುಂಬಿಸಿರೋ ಅಂಥ ಒಂದು ವಸ್ತುವಿಗೆ ಪೂಜೆ ಮಾಡೋದಕ್ಕೂ, ಶಕ್ತಿ ಇರೋ ಅಂಥದ್ದಕ್ಕೆ ಪೂಜೆ ಮಾಡೋದಕ್ಕೂ, ಶಕ್ತಿ ಇದೆ ಅಂದ್ಕೊಂಡು ಪೂಜೆ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತಲ್ವ? ಸೊ ನಾವು ಶಕ್ತಿಯನ್ನು ತುಂಬಿ ಕೊಡ್ತೀವಿ. ನೀವು ಆ ಶಕ್ತಿಯನ್ನು, ಆ್ಯಕ್ಚುಯಲ್ ಶಕ್ತಿಯನ್ನು ಪೂಜೆ ಮಾಡೋದ್ರಿಂದ ನಿಮಗೆ ಯಾವ ರೀತಿ ಒಳ್ಳೆಯದಾಗುತ್ತೆ ಮತ್ತು ಯಾವ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬದಲಾಗುತ್ತೆ ಅನ್ನೋದನ್ನು ನೀವೇ ನಿಮ್ಮ ಊಹೆಗೆ ನಾನು ಬಿಡ್ತೀನಿ. ಸೊ ಈ ಥರದ ಒಂದು ಲಕ್ಷ್ಮಿ ಹಬ್ಬಕ್ಕೆ, ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಲಕ್ಷ್ಮಿ ಯಂತ್ರವನ್ನು ನಿಮಗೆ ಖರೀದಿ ಮಾಡಬೇಕು ಅನ್ ಅನ್ನೋ ಒಂದು ಆಸೆ ಇದ್ದಂಥ ಸಂದರ್ಭದಲ್ಲಿ ಕೆಳಗಡೆ ಕಾಣಿಸ್ತಾ ಇರೋಂಥ ನಂಬರ್ಗೆ ಕರೆ ಮಾಡಿ. Thank you.